ಶಾಸಕರು ಹೇಳುವಂಥದ್ದು ಸರ್, ಮಂತ್ರಿಗಳ ಕೈಗೆ ಸಿಗೋದಿಲ್ಲ, ಡಿ ಸಿ ಎಂ ನನ್ನ ಮುಖ ನೋಡಿದ್ರೆ ನನ್ನ ಮುಖ ನೋಡಲ್ಲ.
ಮಂತ್ರಿಗಳೇ ಹೇಳ್ಬಿಡ್ಲಿ ಯಾವ ಸಮಯ ಅಂತ, ನಾವು ಬರ್ತೀವಿ ಅಂತ.
ಅಲ್ಲ, ಒಂದು ನಿಮಿಷ ಇರಿ.
ಫೋನ್ಗಳು ರಿಸೀವ್ ಮಾಡಲ್ಲ.
Rajukage ಅವರು ಈ ಮಾತನ್ನು ಹೇಳಿದ್ದಾರೆ ಸರ್. ಇರೋಣ.
ಇರ್ಬೋದು, ಅವ್ರಿಗೆ ವೈಯಕ್ತಿಕವಾಗಿ ಅವ್ರಿಗೇನಾದರೂ ಆ ರೀತಿ ತೊಂದರೆ ಆಗಿರ್ಬೋದು, ನನಗಿಲ್ಲ ಅಂತಿಲ್ಲ. ಯಾಕೆಂದರೆ ಅವರೇ ಹೇಳಿದ ಮೇಲೆ ಅದನ್ನು ನಾವು ಒಪ್ಪಬೇಕಲ್ಲ. ಸೊ ಅದನ್ನು ಸಾರ್ಟ್ ಔಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು.
ಬಹಳಷ್ಟು ಶಾಸಕರ ಅಸಮಾಧಾನ ಇರೋದೇ ಸಚಿವರ ವಿಚಾರದಲ್ಲಿ ಸರ್.
ಸಚಿವ ಸಚಿವರು ವಿಚಾರ.
ಇಲ್ಲ, ಈಗಾಗಲೇ ಸಿ ಎಲ್ ಪಿನಲ್ಲಿ ಮಾನ್ಯ ಶಾಸಕರುಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಕೆಲವರು ಪ್ರಸ್ತಾಪ ಮಾಡಿದ್ದಾರೆ, ನಮಗೆ ಮಂತ್ರಿಗಳಿಗೆಲ್ಲ ತಿಳಿಸಿ ನಮ್ಮನ್ನೆಲ್ಲ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅದೇನಂತ ದೊಡ್ಡ ವಿಷಯ ಎಲ್ಲ ಸಾರ್ಟ್ ಔಟ್ ಮಾಡ್ತೇವೆ.
Parameshwar ಸರ್, ಈಗ.
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಗಮನ ಹರಿಸ್ತಾರೆ. ಸಣ್ಣ ಪುಟ್ಟದ್ದು ಇದ್ದೇ, ಯಾವತ್ತು ಯಾವತ್ತಿಲ್ಲ ಹೇಳಿ, ಯಾವತ್ತು ಶಾಸಕರಿಗೆ ಅಸಮಾಧಾನ ಯಾವ ಸರ್ಕಾರದಲ್ಲಿ ಇರೋದಿಲ್ಲ. ಅವರ ಬೇಡಿಕೆಗಳು ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದು ಅಷ್ಟೇ. ಅದನ್ನು ಮುಖ್ಯಮಂತ್ರಿಗಳು ಸಾರ್ಟ್ ಔಟ್ ಮಾಡ್ತಾರೆ.